ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ನನ್ನ ಮಾರ್ನಿಂಗ್ ರೂಟೀನ್ ಜೊತೆಗೆ ಮಾರ್ನಿಂಗ್ ಟಿಫನ್ಗೆ ಚಪಾತಿ, ಅದಕ್ಕೆ ಕಾಂಬಿನೇಷನ್ ಆಗಿ ಸೂಪರ್ ಆಗಿರುವಂಥ ಪನ್ನೀರ್ ಮಟರ್ ಮಸಾಲಾನ ಮಾಡ್ತಿದ್ದೀನಿ. ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕ್ರಿಸ್ಪಿ ಕಾರ್ನ ಮಾಡ್ತಿದ್ದೀನಿ. ಸೊ ಅದನ್ನು ಯಾವ ರೀತಿ ಮಾಡ್ತಿದ್ದೀನಿ ಅನ್ನೋದೆಲ್ಲ ಇವತ್ತಿನ ವ್ಲಾಗ್ನಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. So welcome to Swikrruthi. ನಾನು ಮಾರ್ನಿಂಗು ಎದ್ದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡ್ತೀನಿ, ಆಮೇಲೇ ಬೇರೆ ಕೆಲಸಗಳು. ಮಗಂಗೆ ಮಾರ್ನಿಂಗ್ 7ಗೆ ಕಾಲೇಜ್ ಹೊರಡೋದು, ಹಾಗಾಗಿ ಮಗಂಗೆ ಟಿಫನ್ ಮಾಡಿ ಮಧ್ಯಾಹ್ನಕ್ಕೆ ಬಾಕ್ಸ್ ರೆಡಿ ಮಾಡಿ ಮನೆ ಮುಂದೆ ಕ್ಲೀನ್ ಮಾಡಿ ರಂಗೋಲಿ ಬಿಡೋದು. ಡೈಲಿ ನಾನು ಒಂದು ಅರ್ಧ ಲೀಟರಷ್ಟು ಬಿಸಿ ನೀರನ್ನ ಕಾಯಿಸ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯೋದು. ಇದು ನಂದು ಮತ್ತು ನನ್ನ ಹಸ್ಬೆಂಡ್ದು ಡೈಲಿ ರೂಟೀನು. ಸುಮಾರು ಒಂದು 10 ಇಯರಿಂದನೂ ಇದೇ ರೀತಿಯೇ ಮಿಸ್ಸೇ ಮಾಡೋಲ್ಲ. ನಿಂಬೆಹಣ್ಣು ಬಿಸಿ ನೀರು ಬಾಡಿಗೆ ಒಳ್ಳೆಯದೇ ಅಲ್ವಾ? ಕೆಲವರು ಬರೀ ಬಿಸಿ ನೀರು ಕುಡಿತಾರೆ, ಕೆಲವರು ಬಿಸಿ ನೀರಿಗೆ ಹನಿ ಏನಾದರೂ ಹಾಕ್ಕೊಂಡು ಕುಡಿತಾರೆ. ಸೊ ನಾವು ಮಾತ್ರ ನಿಂಬೆಹಣ್ಣು ಹಾಕ್ಕೊತೀವಿ. ಬಿಸಿ ನೀರು ಬಾಡಿಗೆ ಬೆಳಗ್ಗೆ ಟೈಮ್ ಒಳ್ಳೆಯದೇ. ಇನ್ನು ನಿಂಬೆಹಣ್ಣು ಬಾಡಿಗೆ ತಂಪಾಗಿರುತ್ತೆ. ಸೊ ಹಾಗಾಗಿ ಮತ್ತು ಫ್ಯಾಟು ಇರಲ್ಲ ಅಂತಾರೆ. ಹಾಗಾಗಿ ಬಿಸಿ ನೀರು ಮತ್ತು ನಿಂಬೆಹಣ್ಣನ್ನು ಕುಡಿತೀವಿ. ಇವಾಗಂತೂ ಬೇಸಿಗೆ ಆಗಿರೋದ್ರಿಂದ ನೀರಂತೂ ಫುಲ್ ಡ್ರೈ ಆಗಿರುತ್ತೆ. ಡೈಲಿ ನೀರನ್ನು ಹಾಕ್ತಾನೇ ಇರಬೇಕು. ಸೊ ಎದ್ದ ತಕ್ಷಣವೇ ಅದಕ್ಕೂ ನೀರು ಹಾಕ್ಬಿಟ್ಟು ನನ್ನ ಮಾರ್ನಿಂಗ್ ಟಿಫನ್ನ ಮಾಡೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ಚಪಾತಿ ಮತ್ತು ಪನ್ನೀರ್ ಮಟರ್ ಮಸಾಲಾನ ಮಾಡೋಣ ಅಂತ. ಫಸ್ಟೆಲ್ಲ ಚಪಾತಿ ರೊಟ್ಟಿಗಳನ್ನು ಮಾಡಿದ್ರೆ ಅದಕ್ಕೆ ಪಲ್ಯಗಳು ಯಾವ ರೀತಿ ಮಾಡೋದು, ಯಾವ್ದ್ಯಾವ್ದು ಮಾಡೋದು ಅನ್ನೋದೇ ಒಂದು ಚಿಂತೆ ಆಗ್ತಿತ್ತು. ಇವಾಗಂತೂ ಮೀಡಿಯಾ ಇಂಪ್ರೂವೈಸೇಷನ್ ಆದಮೇಲೆ ಚಪಾತಿ ರೊಟ್ಟಿಗೆಲ್ಲ ಬೇರೆ ಬೇರೆ ಥರದ್ದು ಮಸಾಲಗಳನ್ನ ಮಾಡಿಕೊಂಡು ತಿನ್ನಬಹುದು. ಜೊತೆಗೆ ತರಕಾರಿಗಳೇ ಬೇಡ, ಈ ಥರ ಐಟಮ್ಸ್ನೇನಾದರೂ ಮಸಾಲ ಐಟಮ್ಸ್ಗಳನ್ನ ತರಿಸ್ಕೊಂಡು ಪಲ್ಯಗಳನ್ನ ಕುರ್ಮಗಳನ್ನ ಮಾಡ್ಕೊಳ್ಬೋದು ಚಪಾತಿಗೆ ಮತ್ತು ರೊಟ್ಟಿಗೆ ಪೂರಿಗೆ ಆಗಲಿ ಯಾವುದಕ್ಕಾದರೂ. ನಾನಿಲ್ಲಿ ಚಪಾತಿ ಹಿಟ್ಟನ್ನು ಕಲಸಿ ತೆಗೆದಿಡ್ತಿದ್ದೀನಿ. ಕೆಲವರು ಬಿಸಿ ನೀರೆಲ್ಲ ಹಾಕ್ಕೊಂಡು ಕಲಸಿಡ್ತಾರೆ. ಸೊ ನಾನು ಯಾವುದು ಬಿಸಿ ನೀರೇನು ಹಾಕ್ಕೊಳಲ್ಲ, ಉಪ್ಪು ಮತ್ತು ತಣ್ಣೀರಲ್ಲೇ ಹಿಟ್ಟನ್ನು ಕಲಸಿ ತೆಗೆದಿಡ್ತೀನಿ. ಚೆನ್ನಾಗಿ ಹಿಟ್ಟನ್ನು ನಾದಿ ಒಂದು 15 ನಿಮಿಷ ನೆನೆಯೋಕೆ ಬಿಟ್ಟರೆ ಸಾಕು, ಚಪಾತಿ ಅಂತೂ ತುಂಬ ಚೆನ್ನಾಗಿಯೇ ಬರ್ತವೆ. ಚಪಾತಿ ಹಿಟ್ಟನ್ನೆಲ್ಲ ಕಲಸಿಟ್ಟು ನಾನಿವಾಗ ಪನ್ನೀರ್ ಮಟರ್ ಮಸಾಲಾನ ಮಾಡೋದಕ್ಕೆ ಪನ್ನೀರನ್ನು ಕಟ್ ಮಾಡ್ಕೋತಿದ್ದೀನಿ. ಮೊದಲಿಗೆ ಪನ್ನೀರನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗಂತೂ ಬೇಸಿಗೆ ಕಾಲ ಆಗಿರೋದ್ರಿಂದ ತುಂಬ ಬಿಸಿಲೂ ಇರುತ್ತೆ. ಹಾಗಾಗಿ ಆದಷ್ಟು ಆಯಿಲ್ ಐಟಮ್ಸು ಮತ್ತು ಮಸಾಲ ಐಟಮ್ಸ್ನ ಕಡಿಮೆನೇ ತಿನ್ನೋದಕ್ಕೆ ಟ್ರೈ ಮಾಡಬೇಕು. ಹಾಗಾಗಿನೇ ನಾವೇನು ಡೈಲಿ ಏನು ಮಸಾಲ ಐಟಮ್ಸ್ಗಳನ್ನ ಮತ್ತು ಈ ಥರದ್ದು ಆಯಿಲ್ ಐಟಮ್ಸ್ನ ಮಾಡಲ್ಲ. 2-3 ಡೇಸ್ಗೊಂದ್ಸಲ ಮಾಡೋದು.
ಈ ಬೇಸಿಗೆಗಂತೂ ಆದಷ್ಟು ಆಯಿಲ್ ಐಟಮ್ಸ್ನ ಕಡಿಮೆ ಮಾಡಿಕೊಂಡು ಹೆಚ್ಚಾಗಿ ಫ್ರೂಟ್ಸು ಮತ್ತು ಬಾಡಿಗೆ ತಂಪಾಗಿರುವಂಥದ್ದನ್ನೇ ಮಾಡಿಕೊಂಡು ತಿನ್ನಬೇಕು. ನಾನೀಗ ಪನ್ನೀರನ್ನ ಕಟ್ ಮಾಡಿ ಸ್ವಲ್ಪ ಬಟಾಣಿ ಕಾಳನ್ನ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ ಕುಕ್ಕರ್ಗೆ. ಬಟಾಣಿ ಕಾಳು ನೆನೆಸಿ ತುಂಬ ದಿನ ಆಗಿತ್ತು, ಬಟಾಣಿನೇ ಮೊಳಕೆ ಬಂದಂಗಾಗಿದೆ. ಕುಕ್ಕರ್ ವಿಷಲ್ ಆಗಿ ಅದು ಏರು ಇಳಿಯೋದ್ರೊಳಗೆ ನಾವಿಲ್ಲಿ ಪನ್ನೀರನ್ನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಣಲೆಗೆ ಪನ್ನೀರನ್ನ ಫ್ರೈ ಮಾಡ್ತಾಯಿದ್ದೀನಿ. ಒಂದು 2-3 ಮಿನಿಟ್ಸು ಫ್ರೈ ಮಾಡಿದ್ರೆ ಸಾಕು. ಹಾಗೇನೂ ಹಾಕ್ಬೋದು, ಬಟ್ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಂದ್ಬಿಟ್ಟು ಫ್ರೈ ಮಾಡೋದು. ಪನ್ನೀರ್ ತಣ್ಣಗಾಗೋವಷ್ಟರಲ್ಲಿ ನಾವು ಮಸಾಲಾಗೆ 2 ಈರುಳ್ಳಿ ಮತ್ತು 2 ಟೊಮೊಟೊನ ಕಟ್ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಒಂದು 3 ಜನಕ್ಕೆ ಎಷ್ಟು ಬೇಕು ಗ್ರೇವಿ ಅಷ್ಟಕ್ಕೆ ಮಾತ್ರ ಮಸಾಲ ಮತ್ತು ಈರುಳ್ಳಿ ಟೊಮೊಟೊನ ಮಾಡ್ಕೋತಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಬೇಕಂದರೆ ಹಾಕ್ಕೊಂಡು ಮಾಡ್ಕೋಬಹುದು. ನಾನಿಲ್ಲಿ ಈರುಳ್ಳಿ ಮತ್ತು ಟೊಮೊಟೊನ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೋತಿದ್ದೀನಿ. ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನ್ ಜೀರಿಗೆ ಮತ್ತು ಕಟ್ ಮಾಡಿರೋವಂಥ ಈರುಳ್ಳಿ, ಟೊಮೊಟೊ ಜೊತೆಗೆ ಒಂದು 4 ಹಸಿರು ಮೆಣಸಿನ್ಕಾಯಿನೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಟೊಮೊಟೊ ಫ್ರೈ ಮಾಡಿ ಮತ್ತು ಮಿಕ್ಸಿ ಮಾಡೋದ್ರಿಂದ ನಾನೇನು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ದಪ್ಪ ದಪ್ಪನಾಗಿಯೇ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಫ್ರೈ ತಣ್ಣಗಾಗುವಷ್ಟರಲ್ಲಿ ಚಪಾತಿನ ಮಾಡ್ಕೋತಿದ್ದೀನಿ. ಚಪಾತಿ ಮಾಡ್ಬೇಕಾ ಈ ರೀತಿ ಬಿಲ್ಲೆ ಬಿಲ್ಲೆ ಮಾಡ್ಕೊಂಬಿಟ್ರೆ ಚಪಾತಿ ಮಾಡೋದಕ್ಕೂ ಈಸಿ ಆಗುತ್ತೆ, ಬೇಗ ಬೇಗ ಕೆಲಸನೂ ಮುಗಿಯುತ್ತೆ. ಅದ್ರ ಜೊತೆಗೆ ಒಂದು ಕೆಲಸದ ಜೊತೆಗೆ ಇನ್ನೊಂದು ಕೆಲಸನೂ ಮಾಡ್ಕೋತಿದ್ರೆ ತಿಂಡಿ ಮಾಡೋದು ಬೆಳಗ್ಗೆ ಟೈಮ್ ಬೇಗನೆ ಆಗುತ್ತೆ ಅಂತ ಹೇಳ್ಬಹುದು. ನಮ್ಮ ಮನೇಲಂತೂ ಯಾರೂ ಹೆಲ್ಪ್ ಮಾಡಲ್ಲ, ಸೊ ನಾನು ಒಬ್ಬಳೇ ಎಲ್ಲನೂ ಮಾಡ್ಕೋಬೇಕು. ಹಾಗಾಗಿ ಈ ರೀತಿ ಕೆಲಸದೊಳಗೇ ಒಂದಾದಮೇಲೆ ಒಂದು ಕೆಲಸನ ಮಾಡ್ಕೋತೀನಿ. ಮೊದಲಿಗೆ ಚಪಾತಿನ ನಾನು ಈ ರೀತಿ ಅಗಲವಾಗಿ ಹರ್ಕೊಂಡು, ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಇದೆ, ಹಂಗಾಗಿ ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಚಪಾತಿನ ಮಾಡ್ಕೋತಿದ್ದೀನಿ. ಮೊದಲಿಗೆ ಚಪಾತಿನ ಹರ್ಕೊಂಡು ಮಧ್ಯಕ್ಕೆಲ್ಲ ಎಣ್ಣೆ ಸವರ್ಬಿಟ್ಟು ಈ ರೀತಿ ಚಪಾತಿನ ಹರ್ಕೋತಿದ್ದೀನಿ. ಸ್ವಲ್ಪ ಫ್ರೀ ಇದ್ದರೆ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಬಹುದು, ಇಲ್ಲ ಅಂತಂದರೆ ಬೇರೆ ದಿನಗಳಾಗಿದ್ದರೆ ಸುಮ್ಮನೆ ಚಪಾತಿನ ಅಗಲವಾಗಿ ಹರಿದ್ಬಿಟ್ಟು ಬೇಯಿಸ್ತಿದ್ದೆ. ಇವತ್ತು ಫ್ರೀ ಇರೋದ್ರಿಂದ ಈ ರೀತಿ ಮಾಡ್ಕೋತಿದ್ದೀನಿ. ಚಪಾತಿನೆಲ್ಲ ಹರಿದಿಟ್ಕೊಂಡು ಈಗ ಫ್ರೈ ಮಾಡಿರೋದು ತಣ್ಣಗಾಗಿದೆ, ಸೊ ಅದನ್ನು ಮಿಕ್ಸಿ ಮಾಡ್ಕೋತಿದ್ದೀನಿ. ಕುಕ್ಕರು ತಣ್ಣಗಾಗಿದೆ, ಬಟಾಣಿ ಕಾಳನ್ನು ಬೆಂದಿದ್ದಾವೆ. ಮೊದಲಿಗೆ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ 2 ಪೀಸು ಚಕ್ಕೆ ಮತ್ತು ಒಂದೆರಡು ಮೊಗ್ಗನ್ನು ಹಾಕ್ಕೋತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಮಿಕ್ಸಿ ಮಾಡ್ಕೊಂಡಿರೋಂಥ ಕ್ಯೂರಿನ ಹಾಕಬೇಕು.
ನಾನಿಲ್ಲಿ ಚಕ್ಕೆ ಮಗ್ಗನ ಒಂದು 2-3 ನಿಮಿಷದಷ್ಟು ಫ್ರೈ ಮಾಡಿ ಮಿಕ್ಸಿ ಮಾಡಿರೋದನ್ನು ಹಾಕ್ಕೋತಿದ್ದೀನಿ. ಅದ್ರ ಜೊತೆಗೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಿದ್ದೀನಿ. ನಾವು ಬಟಾಣಿನ ಬೇಯಿಸಿ ಅದರಲ್ಲೂ ನೀರಿನಂಶ ಇರೋದ್ರಿಂದ ಜಾಸ್ತಿ ನೀರನ್ನು ಹಾಕ್ತಾಯಿಲ್ಲ. ಅಲ್ಲದೆ ಚಪಾತಿಗಾಗಿರೋದ್ರಿಂದ ತುಂಬ ತೆಳುವಾದ್ರೂ ಚೆನ್ನಾಗಿರಲ್ಲ. ಸೊ ಹಾಗೇ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ ಪಲ್ಯ. ಸೊ ಈಗ ಫ್ರೈ ಮಾಡಿದ್ದಂಥ ಪನ್ನೀರನ್ನು ಹಾಕ್ಕೋತಿದ್ದೀನಿ. ಮತ್ತು 1 ಸ್ಪೂನಷ್ಟು ಮೇಥಿ ಮಸಾಲ, 1 ಸ್ಪೂನಷ್ಟು ಗರಂ ಮಸಾಲ ಮತ್ತು ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋತಿದ್ದೀನಿ. ಹಸಿರು ಮೆಣಸಿನ್ಕಾಯಿನೂ ಮಿಕ್ಸಿ ಮಾಡಿ ಹಾಕ್ಕೊಂಡಿರೋದ್ರಿಂದ ಖಾರನ ನೋಡಿ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು 5 ನಿಮಿಷ ಕುದಿಸಿದ್ರೆ ಪನ್ನೀರ್ ಮಟರ್ ಮಸಾಲ ರೆಡಿ ಇರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಅದ್ರ ಜೊತೆಗೆ ಚಪಾತಿನೂ ಬೇಯಿಸ್ಕೋತಿದ್ದೀನಿ. ಈ ರೀತಿ ಚಪಾತಿ ಮಾಡ್ತಿರೋದ್ರಿಂದ ಲೇಯರ್ ಲೇಯರಾಗಿ ಚೆನ್ನಾಗಿ ಬರುತ್ತೆ ಚಪಾತಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಾಮೂಲಿಗಿಂತನೂ ಒಳಗಡೆ ಎಣ್ಣೆ ಹಾಕಿ ಎಲ್ಲ ಬೇಯಿಸಿರ್ತೀವಲ್ವ, ಸೊ ಚಪಾತಿನೂ ತುಂಬಾ ಚೆನ್ನಾಗಿ ಬರ್ತವೆ. ಸೊ ಮಾರ್ನಿಂಗ್ ಟಿಫನ್ನೆಲ್ಲ ಮುಗಿಸಿ, ಮನೆ ಕೆಲಸನೆಲ್ಲ ಮುಗಿಸಿ, ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ.
ಸಂಜೆ ಆದ ತಕ್ಷಣ ಈವ್ನಿಂಗಿಗೆ ಏನಾದರೂ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮನೇಲಿ ಸ್ವಲ್ಪ ಸ್ವೀಟ್ ಕಾರ್ನ್ ಇತ್ತು. ಸೊ ಸ್ವೀಟ್ ಕಾರ್ನ್ ಕ್ರಿಸ್ಪಿನ ಮಾಡೋಣ ಅಂತ ಮೊದಲಿಗೆ ಸ್ವೀಟ್ ಕಾರ್ನೆಲ್ಲ ಈ ಥರ ಬಿಡಿಸ್ಕೊಂಡು ಬಿಸಿ ನೀರನ್ನ ಕಾಯೋದಕ್ಕೆ ಇಟ್ಟು ಅದರಲ್ಲಿ ಒಂದೆರಡು ಮೂರು ನಿಮಿಷ ಬೇಯಿಸ್ಕೊತಿದ್ದೀನಿ. ಅದು ಬೆಂದಮೇಲೆ ಅದು ಬಸ್ಕೊಂಡು ಅದು ಒಂದೆರಡು ಮೂರು ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕು. ಸ್ವೀಟ್ ಕಾರ್ನಲ್ಲಿ ತುಂಬ ಐಟಮ್ಸ್ನು ಮಾಡಿದ್ದೀನಿ. ಸ್ವೀಟ್ ಕಾರ್ನ್ ಬೋಂಡ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಆ ಥರದ್ದೆಲ್ಲ ಮಾಡಿದ್ದೀನಿ. ನಾನಿವತ್ತು ಕ್ರಿಸ್ಪಿ ಕಾರ್ನ ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಸೊ ನೋಡೋಣ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ತಣ್ಣಗಾದ ಮೇಲೆ ಕಾರ್ನ್ಗೆ ಒಂದೆರಡು ಸ್ಪೂನಷ್ಟು ಕಾರ್ನ್ ಫ್ಲೋರ್ನ ಹಾಕ್ಕೋತಿದ್ದೀನಿ. ಬೇಯಿಸುವಾಗಲೇ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ನಾನು ಯಾವತ್ತೂ ಇದನ್ನು ಟ್ರೈ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಇದು ಮತ್ತೆ ಇನ್ಯಾವತ್ತೂ ಟ್ರೈ ಮಾಡಬಾರ್ದು ಅನ್ನೋವಷ್ಟು ಅನುಭವ ಆಗೋಯಿತು. ಇನ್ಯಾವತ್ತೂ ಇದನ್ನು ನಾನಂತೂ ಟ್ರೈ ಮಾಡಲ್ಲ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಬಟ್ ಇದು ಮಾಡುವಾಗ ಕೈಯೆಲ್ಲ ಸುಟ್ಕೊಂಡ್ಬಿಟ್ಟೆ ನಾನು. ಅದ್ರ ಜೊತೆಗೆ ಒಂದು ಅರ್ಧ ಬಾಣಲಿಯಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಎಣ್ಣೆ ಅಂತೂ ಫುಲ್ಲು ಇದು ಕರಿಯೋದ್ರೊಳಗೆ ಎಣ್ಣೆ ಎಲ್ಲ ಫುಲ್ ಖಾಲಿಯೇ ಆಗೋಯಿತು. ಇಷ್ಟು ದಿನ ಸ್ವೀಟ್ ಕಾರ್ನಲ್ಲಿ ಏನೇನಾದರೂ ತಿಂಡಿಗಳು ಮಾಡಿದರೂ ಯಾವುದ್ರಲ್ಲೂ ಈ ರೀತಿ ಆಗಿರಲಿಲ್ಲ. ಇದು ಮಾಡುವಾಗಂತೂ ಕೈಯೆಲ್ಲ ಸುಟ್ಟೋಯ್ತು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ, ಬಟ್ ತುಂಬಾ ಆಯಿಲೆಲ್ಲ ಕುಡಿಯುತ್ತೆ ಇದು. ನಾನು ಇದೇ ಫಸ್ಟ್ ಟ್ರೈ ಮಾಡಿದ್ದು, ಮತ್ತು ಇದೇ ಲಾಸ್ಟ್, ಮತ್ತೆ ಮಾಡೋದೇ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ನೀಟಾಗೆಲ್ಲ ಕಲಿಸ್ಕೊಂಡ್ರೆ ಬಿಸಿ ಇರುತ್ತಲ್ವ, ಕಾರ್ನೆಲ್ಲ ನೀಟಾಗಿ ಅಂಟ್ಕೊಳುತ್ತೆ ಆ ಹಿಟ್ಟಿಗೆ. ಸೊ ಈ ರೀತಿ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಒಂದೇ ಸತಿಗೆ ಬೇಡ ಮತ್ತೆ ಮಾಡೋದು ವೇಸ್ಟ್ ಆದರೂ ಪರವಾಗಿಲ್ಲ ಅಂದ್ಕೊಂಡೆ. ಬಟ್ ಸ್ವಲ್ಪ ತಿಂದು ನೋಡಿದ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಮಾಡೋದೇ ಮಾಡಿದ್ದೀನಿ ಅಂದ್ಬಿಟ್ಟು ಫುಲ್ ಕಂಪ್ಲೀಟಾಗಿ ಮಾಡಿದೆ. ಸೊ ಈ ರೀತಿ ಕರ್ಕೊಂಡು ಅದಕ್ಕೆ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡ್ರೆ ಸೂಪರಾಗಿರುವಂಥ ಕ್ರಿಸ್ಪಿ ಕಾರ್ನ್ ರೆಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. Thank you.